ಇವತ್ತು ನವರಾತ್ರಿ ಐದನೇ ದಿನದಂದು ಸ್ಕಂದ ಮಾತೆಯನ್ನು ಪೂಜಿಸಲಾಗುತ್ತದೆ. ಸ್ಕಂದ ಮಾತೆ ಯಾರು, ಯಾಕೆ ಪೂಜಿಸ್ತೀವಿ, ಯಾವ ಹೂವು ನೈವೇದ್ಯ ಮಾಡಬೇಕು ಮತ್ತು ಅವತ್ತು ಕೇಳಬೇಕಾದ ಕಥೆಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದೇವಿ ಸ್ಕಂದ ಮಾತೆಯನ್ನು ಹಿಂದೂ ದೇವತೆಯ ದುರ್ಗಾ ಮಾತೆಯ ಐದನೇ ರೂಪ ಅಂತ ಹೇಳಲಾಗುತ್ತೆ. ಇದು ಸ್ಕಂದ ಅಂದರೆ ಕಾರ್ತಿಕೇಯ ಅಂತ, ಶಿವ ಮತ್ತು ಪಾರ್ವತಿಯ ಮಗ ಮತ್ತು ಗಣೇಶನ ಸಹೋದರ. ಮಾತಾ ಅಂದರೆ ತಾಯಿ. ಸ್ಕಂದ ಮಾತೆ ಅಂದರೆ ಕಾರ್ತಿಕೇಯ ಅಥವಾ ಸ್ಕಂದನ ತಾಯಿ ಅಂತ ಕರೀತಾರೆ. ಕಾರ್ತಿಕೇಯನನ್ನು ಭಾರತದ ವಿವಿಧ ಭಾಗಗಳಲ್ಲಿ ಮುರುಗನ್ ಅಥವಾ ಸುಬ್ರಹ್ಮಣ್ಯ ಸ್ವಾಮಿ ಅಂತ ಕೂಡ ಕರೀತಾರೆ. ಸ್ಕಂದ ಮಾತೆಗೆ ನಾಲ್ಕು ತೋಳುಗಳನ್ನು ಹೊಂದಿದ್ದು ತನ್ನ ಮಗ ಸ್ಕಂದ ಅಥವಾ ಕಾರ್ತಿಕೇಯನನ್ನು ತೊಡೆ ಮೇಲೆ ಕೂರಿಸಿಕೊಂಡು ಸಿಂಹದ ಮೇಲೆ ಸವಾರಿ ಮಾಡುವುದು. ಅವಳು ಕಮಲದ ಹೂವನ್ನು ಎರಡೂ ತೋಳುಗಳಲ್ಲಿ, ತನ್ನ ಮಗ ಕಾರ್ತಿಕೇಯನನ್ನು ತನ್ನ ಕೆಳಗಿನ ಬಲಗೈಯಲ್ಲಿ ಹಿಡಿದು ಇನ್ನೊಂದು ಕೈಯಲ್ಲಿ ಅಭಯ ಮುದ್ರೆಯನ್ನು ಹಿಡಿದಿದ್ದಾಳೆ. ಅವಳು ಕಮಲದ ಹೂವಿನ ಮೇಲೆ ಕುಳಿತುಕೊಳ್ಳುತ್ತಾಳೆ. ಆದ್ದರಿಂದ ಸ್ಕಂದ ಮಾತೆಯನ್ನು ಪದ್ಮಾಸನ ದೇವಿ ಅಂತ ಕೂಡ ಕರೀತಾರೆ. ಈ ಸ್ಕಂದ ಮಾತಾ ದೇವಿ ಪ್ರೀತಿ, ಸಹಾನುಭೂತಿ ಮತ್ತು ತಿಳುವಳಿಕೆಯನ್ನು ಪ್ರತಿನಿಧಿಸುತ್ತಾಳೆ. ತಾಯಿಯ ಪ್ರೀತಿ ಮತ್ತು ಮಮತೆಯ ಪ್ರತಿರೂಪವಾಗಿದ್ದಾಳೆ. ತನ್ನ ಭಕ್ತರಿಗೆ ರಕ್ಷಣೆ ಮತ್ತು ಸಮೃದ್ಧಿಯನ್ನು ಆಶೀರ್ವದಿಸುತ್ತಾಳೆ. ನಂಬಿಕೆಗಳ ಪ್ರಕಾರ ಬುಧಗ್ರಹವನ್ನು ಸ್ಕಂದಮಾತಾ ದೇವಿ ಆಳುತ್ತಾರೆ. ಹಾಗಾಗಿ ಪೂಜಿಸುವ ಸ್ಕಂದಮಾತೆಯನ್ನು ಪೂಜಿಸುವ ಮೂಲಕ ಭಕ್ತರು ರಕ್ಷಣೆ, ಸಮೃದ್ಧಿ ಮತ್ತು ತಮ್ಮ ಕೆಲಸಗಳಲ್ಲಿ ಯಶಸ್ಸನ್ನು ಗಳಿಸಬಹುದು. ಅವಳು ತನ್ನ ಭಕ್ತರಿಗೆ ಜ್ಞಾನ, ಬುದ್ಧಿವಂತಿಕೆ ಮತ್ತು ಜ್ಞಾನೋದಯವನ್ನು ನೀಡುತ್ತಾಳೆ ಎಂದು ನಂಬಲಾಗಿದೆ. ಈ ದಿನ ಸ್ಕಂದಮಾತಾ ದೇವಿಯ ಫೋಟೋ ಅಥವಾ ವಿಗ್ರಹವನ್ನು ತೆಗೆದುಕೊಂಡು ಗಂಗಾಜಲದಿಂದ ಸ್ವಚ್ಛಗೊಳಿಸಿ ನಂತರ ಪೂಜಾ ಸ್ಥಳದಲ್ಲಿರಿಸಿ ಭಕ್ತರು ಬಾಳೆಹಣ್ಣು ಮತ್ತು ಇತರ ಹಣ್ಣುಗಳು ಅಥವಾ ಆರು ಏಲಕ್ಕಿಗಳೊಂದಿಗೆ ಗಂಧ, ಪುಷ್ಪ, ದೀಪ, ಸುಗಂಧ ಮತ್ತು ನೈವೇದ್ಯದಂಥ ಅರ್ಪಣೆಗಳನ್ನು ಅರ್ಪಿಸಿ ಪೂಜಿಸಬೇಕು. ಸ್ಕಂದ ಮಾತೆಗೆ ಕೆಂಪು ಬಣ್ಣದ ಹೂ, ವಿಶೇಷವಾಗಿ ಗುಲಾಬಿ ಹೂವು ಪ್ರಿಯವಾದುದು. ಸ್ಕಂದ ಮಾತೆ ಹಾಗೂ ಮಾತೆಯ ಪುತ್ರ ಸ್ಕಂದನ ಆಶೀರ್ವಾದಕ್ಕೆ ವಿಶೇಷ ಪೂಜೆಯ ದಿನ ಈ ದಿನ ಮಾಡಬೇಕು. ಷೋಡೋಪಚಾರ ಪೂಜೆಯ ನಂತರ ಆರತಿಯೊಂದಿಗೆ ಪೂಜೆಯನ್ನು ಮುಕ್ತಾಯಗೊಳಿಸಬೇಕು. ಜೀವನದ ಸದ್ಗತಿಗೆ ಮತ್ತು ಆಧ್ಯಾತ್ಮಿಕ ಸಂತುಷ್ಟಿಗೆ ಈ ಅವತಾರಕ್ಕೆ ಆರಾಧನೆಯನ್ನು ಮಾಡಲಾಗುತ್ತದೆ. ಇನ್ನು ಸ್ಕಂದ ಶಾಸ್ತ್ರಗಳಲ್ಲಿ ಉಲ್ಲೇಖ ಆಗಿರುವ ಹಾಗೆ ವಿಶುದ್ಧ ಚಕ್ರದಲ್ಲಿ ನೆಲೆಸಿದ್ದ ಮನಸ್ಸುಳ್ಳ ಸಾಧಕನ ಸಮಸ್ತ ಬಾಹ್ಯ ಕ್ರಿಯೆಗಳು ಮತ್ತು ಚಿತ್ತವೃತ್ತಿಗಳು ಸ್ಕಂದಮಾತೆ ಪೂಜೆಗಳಿಂದ ಲೋಪವಾಗುತ್ತದೆ. ಅವನು ವಿಶುದ್ಧ ಚೈತನ್ಯ ಸ್ವರೂಪದತ್ತ ಮುಂದುವರಿಯುತ್ತಾ ಇರುತ್ತಾನೆ. ಅವನ ಮನಸ್ಸು ಎಲ್ಲ ಲೌಕಿಕ ಸಾಂಸಾರಿಕ ಮಾಯಾಬಂಧನಗಳಿಂದ ಮುಕ್ತವಾಗಿ ಪದ್ಮಾಸನ ಸ್ಕಂದಮಾತೆಯ ಸ್ವರೂಪದಲ್ಲಿ ಪೂರ್ಣವಾಗಿ ತಲ್ಲೀನವಾಗುತ್ತದೆ. ಈ ಸಮಯದಲ್ಲಿ ಸಾಧಕನು ಅಂದರೆ ಭಕ್ತನು ಹೆಚ್ಚಿನ ಎಚ್ಚರಿಕೆಯಿಂದ ಉಪಾಸನೆಯನ್ನು ಮುಂದುವರಿಸಬೇಕು.
ತನ್ನ ಎಲ್ಲ ಧ್ಯಾನ ವೃತ್ತಿಗಳನ್ನು ಏಕಾಗ್ರವಿರಿಸಿಕೊಂಡು ಸಾಧನ ಪಥದಲ್ಲಿ ಮುಂದೆ ಹೋಗಬೇಕು. ಜಗಜ್ಜನನಿ ಸ್ಕಂದಮಾತೆಯ ಉಪಾಸನೆಯಿಂದ ಭಕ್ತನ ಎಲ್ಲ ಇಚ್ಛೆಗಳು ಪೂರ್ಣಗೊಳ್ಳುತ್ತವೆ. ಈ ಮರ್ತ್ಯಲೋಕದಲ್ಲಿ ಅವನಿಗೆ ಪರಮಶಾಂತಿ ಮತ್ತು ಸುಖದ ಅನುಭವವಾಗುತ್ತದೆ. ಅವನಿಗಾದ ಮೋಕ್ಷದ ಬಾಗಿಲು ತಾನಾಗಿಯೇ ಸುಲಭವಾಗುತ್ತದೆ. ಸ್ಕಂದಮಾತೆಯ ಉಪಾಸನೆಯಿಂದ ಬಾಲರೂಪಿ ಭಗವಾನ್ ಸ್ಕಂದನ ಉಪಾಸನೆಯೂ ಕೂಡ ತಾನಾಗಿಯೇ ಆಗುತ್ತದೆ. ಈ ವಿಶೇಷತೆ ಕೇವಲ ಇವರಿಗೆ ದೊರೆಯುತ್ತದೆ. ಆದ್ದರಿಂದ ಸ್ಕ ಸಾಧಕನು ಸ್ಕಂದಮಾತೆಯ ಉಪಾಸನೆಯ ಕಡೆ ವಿಶೇಷ ಗಮನ ಕೊಡಬೇಕು. ಸೂರ್ಯಮಂಡಲ ಅಧಿಷ್ಠಾತ್ರಿ ದೇವಿಯಾದ್ದರಿಂದ ಇವಳ ಉಪಾಸಕನು ಅಲೌಕಿಕ ತೇಜ ಹಾಗೂ ಕಾಂತಿಯಿಂದ ಪ್ರಸನ್ನನಾಗುತ್ತಾನೆ. ಒಂದು ಅಲೌಕಿಕ ಪ್ರಭಾಮಂಡಲವು ಅದೃಶ್ಯವಾಗಿ ಯಾವಾಗಲೂ ಇವನ ಸುತ್ತಲೂ ಹರಡಿಕೊಂಡಿರುತ್ತದೆ. ಈ ಪ್ರಭಾವಮಂಡಲವು ಪ್ರತಿಕ್ಷಣ ಅವನ ಯೋಗಕ್ಷೇಮವನ್ನು ನಿರ್ವಹಿಸುತ್ತದೆ. ನಾವು ಏಕಾಗ್ರ ಭಾವದಿಂದ ಮನಸ್ಸನ್ನು ಪವಿತ್ರರಾಗಿರಿಸಿಕೊಂಡು ಜಗಜ್ಜನನಿಯ ಶರಣಾಗಲು ಪ್ರಯತ್ನಿಸಬೇಕು. ಈ ಘೋರ ಭವಸಾಗರದ ದುಃಖದಿಂದ ಮುಕ್ತನಾಗಿ ಮೋಕ್ಷವನ್ನು ಸುಲಭವಾಗಿಸಿಕೊಳ್ಳಲು ಇದಕ್ಕಿಂತ ಉತ್ತಮವಾದ ಬೇರೆ ಮಾರ್ಗವಿಲ್ಲ ಎಂದು ಉಲ್ಲೇಖಿಸಲಾಗಿದೆ. ಇನ್ನು ಐದನೇ ದಿನ ಹೇಳಬೇಕಾದ ಮಂತ್ರ: ಚತುರ್ಭುಜಂ ಸುವರ್ಣಾಭಂ ಶಂಖ ಚಕ್ರ ಗದಾಂಬುಜಂ ಪಂಚಮ್ಯಾಂ ಪೂಜೆಯೇ ದೈವಂ ಸದಾ ಮಕರ ವಾಹಿನಾನಿಂ. ಕತೆ ಕೇಳಬೇಕಾದ ಕತೆ. ಶುಂಭ ಹಾಗೂ ನಿಶುಂಭ ರಾಕ್ಷಸದ್ವಯರಿಗೆ ಚಂಡ ಹಾಗೂ ಮುಂಡ ಎಂಬ ಇಬ್ಬರು ರಾಕ್ಷಸ ಸೇವಕರು ಇದ್ದರು. ಅವರು ಹಿಮಾಲಯದಲ್ಲಿ ನೆಲೆಸಿದ್ದ ಶೈಲಜಾದೇವಿಯನ್ನು ಕಂಡು ಅವಳ ಸೌಂದರ್ಯಕ್ಕೆ ಮಾರುಹೋದರು. ತಡಮಾಡದೆ ಒಡೆಯ ಶುಂಭನಲ್ಲಿಗೆ ಬಂದು ಹೇಳಿದರು. ತಡಮಾಡದೆ ಒಡೆಯ ಶುಂಭನಲ್ಲಿಗೆ ಬಂದು ಹೇಳಿದರು, ಅಪ್ರತಿಮ ಸುಂದರಿಯು ಸ್ತ್ರೀಯರಲ್ಲಿಯೇ ರತ್ನಪ್ರಾಯಳು ಆದ ಸ್ತ್ರೀಯನ್ನು ಕಂಡು ಬಂದಿದ್ದೇವೆ. ಅವಳನ್ನು ನೀನು ಒಮ್ಮೆ ನೋಡಬೇಕು. ಆಕೆ ಹಿಮಾಲಯದ ಪರ್ವತ ಶ್ರೇಣಿಯಲ್ಲಿ ಇದ್ದಾಳೆ. ಅವಳು ಯಾರೆಂದು ತಿಳಿದಿಲ್ಲ. ಆದರೆ ಅಸುರರ ಒಡೆಯನಾದ ನಿನ್ನ ಬಳಿ ಆಕೆ ಇರಲೇಬೇಕು. ಐರಾವತ, ಪಾರಿಜಾತ ಇತ್ಯಾದಿ ಸೃಷ್ಟಿಯಲ್ಲಿ ಇರುವ ಎಲ್ಲ ಶ್ರೇಷ್ಠ ಆಭರಣ ಶಕ್ತಿಗಳು ನಿನ್ನ ಬಳಿ ಇವೆ. ಆದರೆ ಇಂಥ ಸ್ತ್ರೀರತ್ನ ನಿಮಗೆ ಕಾಣದೆ ಹೇಗೆ ಬಿಟ್ಟು ಹೋಯಿತು? ಚಂಡಮುಂಡರ ಈ ಮಾತು ಕೇಳಿದ ಶುಂಭ ತಡಮಾಡದೆ ಸುಗ್ರೀವನೆಂಬ ಅಸುರರನ್ನು ದೇವಿಯ ಬಳಿಗೆ ದೂತನಾಗಿ ಕಳಿಸುತ್ತಾನೆ. ಸುಗ್ರೀವನು ದೇವಿಯಲ್ಲಿಗೆ ಬಂದು ಶುಂಭ ನಿಶುಂಭರು ಮೂರು ಲೋಕಗಳ ಒಡೆಯರು, ಅವರ ಬಳಿ ಸರ್ವವೂ ಇದೆ. ಆದುದರಿಂದ ಅವರಿಬ್ಬರಲ್ಲಿ ಒಬ್ಬರನ್ನು ನೀನು ಮದಿಯ ಮದುವೆಯಾಗಬೇಕು ಎಂದು ಹೇಳುತ್ತಾನೆ. ಅದನ್ನು ಕೇಳಿದ ದೇವಿಯು, ಹೌದು, ನೀನು ಹೇಳಿದ್ದು ಸರಿ. ಆದರೆ ಯಾರು ನನ್ನೊಂದಿಗೆ ಯುದ್ಧ ಮಾಡಿ ಗೆಲ್ಲುತ್ತಾರೆ ಅವರನ್ನೇ ನಾನು ಮದುವೆಯಾಗುವುದೆಂದು ಸಂಕಲ್ಪ ಮಾಡಿಬಿಟ್ಟಿದ್ದೇನೆ. ಇನ್ನೇಕೆ ತಡ? ಶುಂಭನೋ ನಿಶುಂಭನೋ ಯಾರಾದರೂ ಬಂದು ನನ್ನೊಂದಿಗೆ ಕಾದಾಡಿ ಗೆದ್ದು ನನ್ನ ಪಾಣಿಗ್ರಹಣ ಮಾಡಿಕೊಳ್ಳಲಿ ಎಂದಳು.
ಅದನ್ನು ಕೇಳಿದ ಸುಗ್ರೀವ ನಕ್ಕು, ಏನು ಮಾತೆಂದು ಹೇಳುತ್ತಿರುವೆ? ಇಂದ್ರಾದಿ ದೇವತೆಗಳಿಂದ ಅಸಾಧ್ಯವಾದವರೊಂದಿಗೆ ನೀನು ಹೇಗೆ ಯುದ್ಧ ಮಾಡುತ್ತೀಯ ಎಂದು ಹೇಳಿದನು. ಆಗ ಆ ತಾಯಿ, ಇನ್ನೇನು ಮಾಡಲು ಆಗದು, ನನ್ನ ಸಂಕಲ್ಪದ ವಿಷಯವನ್ನು ನಿನ್ನ ಒಡೆಯರಿಗೆ ತಿಳಿಸು ಎಂದಳು. ಅನ್ಯ ಮಾರ್ಗ ಕಾಣದ ದೂತ ಸುಗ್ರೀವ ಹಿಂದಿರುಗಿ ಬಂದು ಅಸುರರ ರಾಜನಿಗೆ ನಡೆದ ವೃತ್ತಾಂತವನ್ನೆಲ್ಲ ಸವಿಸ್ತಾರವಾಗಿ ತಿಳಿಸಲು ರಾಕ್ಷಸರೆಲ್ಲ ಸಿಟ್ಟಿನಿಂದ ಕೂಗಾಡಿದರು. ಇದನ್ನು ಕೇಳಿದ ಶುಂಭ ತನ್ನ ಸೇನಾಧಿಪತಿ ಧೂಮ್ರಲೋಚನನ್ನು ಕರೆದು ಸೈನ್ಯದೊಂದಿಗೆ ಹೋಗಿ ಆ ಸ್ತ್ರೀಯ ಕೂದಲು ಹಿಡಿದು ಬಲಪ್ರಯೋಗದಿಂದ ಎಳೆದುತ್ತಾ ಎಂದು ಆಜ್ಞಾಪಿಸುತ್ತಾನೆ. ಆಜ್ಞೆ ಪಾಲನೆಗಾಗಿ ಧೂಮ್ರಲೋಚನ ಆರು ಸಾವಿರ ರಾಕ್ಷಸ ಸೈನಿಕರೊಂದಿಗೆ ದೇವಿಯನ್ನು ಎಳೆದು ತರಲು ಹೊರಡುತ್ತಾನೆ. ಹಿಮಾಲಯದಲ್ಲಿ ದೇವಿಯನ್ನು ಕಂಡ ತಕ್ಷಣ ಶುಂಭ ನಿಶುಂಭರಲ್ಲಿಗೆ ಬರುವಂತೆ ಹೋಗುತ್ತಾನೆ. ನೀನು ಸಂತೋಷದಿಂದ ಬರದಿದ್ದರೆ ನಿನ್ನ ಕೂದಲು ಹಿಡಿದು ನನ್ನ ಒಡೆಯನಲ್ಲಿಗೆ ಎಳೆದುಕೊಂಡು ಹೋಗುತ್ತೇನೆ ಎಂದು ಹೆದರಿಸುತ್ತಾನೆ. ಅದನ್ನು ಕೇಳಿದ ದುರ್ಗಾದೇವಿ, ಹೇಗೋ ನೀನು ಸೈನ್ಯದೊಂದಿಗೆ ಬಂದಿದ್ದೀಯಲ್ಲ, ನಿನ್ನ ಇಚ್ಛೆಯಂತೆ ನನ್ನನ್ನು ಎಳೆದುಕೊಂಡು ಹೋಗು ಎಂದು ನುಡಿಯುತ್ತಾಳೆ. ಅದನ್ನು ಕೇಳಿ ಕೆರಳಿದ ಧೂಮ್ರಲೋಚನ ದೇವಿಯತ್ತ ಮುನ್ನುಗ್ಗುತ್ತಾನೆ. ಆದರೆ ದುರ್ಗಾದೇವಿಯು ಹುಂಕರಿಸಿದ ಮಾತ್ರಕ್ಕೆ ಧೂಮ್ರಲೋಚನ ಭಸ್ಮವಾಗಿ ಬಿಡುತ್ತಾನೆ. ಹೀಗೆ ಧೂಮ್ರ ಎಂಬ ರಾಕ್ಷಸನನ್ನು ಸಂಹಾರ ಮಾಡಿ ಧೂಮ್ರಹ ಎಂದು ನಾಮಾಂಕಿತಳಾದಳು. ಇದು ಐದನೇ ದಿನದ ಕತೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಜೊತೆಗೆ ನಾನು ಮೊದಲನೇ ದಿನ, ಎರಡನೇ ದಿನ, ಮೂರನೇ ದಿನ, ನಾಲ್ಕನೇ ದಿನ ಕೇಳಬೇಕಾದ ಕಥೆಯನ್ನು ಕೂಡ ನನ್ನ ಚಾನಲ್ನಲ್ಲಿ ಹಾಕಿದ್ದೀನಿ, ನೋಡಿ, ಅದನ್ನು ಕೂಡ ಕೇಳಿ. ಜೊತೆಗೆ ನಾನು ಮುಂದೆ ಆರು, ಏಳು, ಎಂಟು, ಒಂಬತ್ತು ದಿನಗಳಲ್ಲಿ ಪೂ ಮಾಡಬೇಕಾದ ಪೂಜೆ, ಕೇಳಬೇಕಾದ ಕತೆ, ಹೇಳಬೇಕಾದ ಮಂತ್ರ ಎಲ್ಲದನ್ನೂ ಕೂಡ ಹಾಕ್ತೀನಿ. ಅದನ್ನು ಪಡೆಯೋದಕ್ಕೋಸ್ಕರ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನಾನು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೀವು ನೋಡ್ಕೋಬೋದು. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆ ನೀವು ದುರ್ಗಾ ಮಾತೆ ಅಥವಾ ಚಾಮುಂಡೇಶ್ವರಿ ಮಾತೆ ಭಕ್ತರಾಗಿದ್ದರೆ ಓಂ ಚಾಮುಂಡೇಶ್ವರಿಯೇ ನಮಃ, ಓಂ ದುರ್ಗಾದೇವಿಯೇ ನಮಃ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ಮ ಅಭಿಸ್ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಮುಖಾಂತರ ತಿಳಿಸಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.